ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಪಿ ಆರ್ಗಳು ಬಂದು ಬೆಳೆನ ಸಮೀಕ್ಷೆ ಮಾಡಿ ಹೋಗಿರ್ತಾರೆ. ಅದು ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ, ಯಾವ ರೀತಿಯಲ್ಲಿ ನಾವು ಚೆಕ್ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ಪ್ರತಿಯೊಬ್ಬರು ವಿಡಿಯೋ ನೋಡ್ತಿರಲ್ಲ ಒಂದು ಲೈಕ್ ಮಾಡ್ರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಮೊದಲದಾಗಿ ಈ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಇದರ ಲಿಂಕ್ ಅಂದ್ರೆ ಲಿಂಕ್ ಬೇಕಂದ್ರೂ ಕೂಡ ನಾನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಓಪನ್ ಮಾಡ್ಕೊಂಡು ಈ ವೆಬ್ಸೈಟ್ಗೆ ಭೇಟಿ ನೀಡ್ಬೋದು. ಭೇಟಿ ನೀಡಿದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಇಷ್ಟು ಜಿಲ್ಲೆಗಳನ್ನು ಕೊಟ್ಟಿರ್ತಾರೆ. ಇಷ್ಟು ಜಿಲ್ಲೆ ಇಷ್ಟು ಇದರಲ್ಲಿ ಏನೇ ಲಿಸ್ಟ್ ಇದೆ, ಈ ಜಿಲ್ಲೆಗಳಲ್ಲಿ ಬಂದಿರುವಂಥ ಲಿಸ್ಟ್ ಎಲ್ಲ ಬೆಳೆನ ಸಮೀಕ್ಷೆ ಮಾಡಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ನಿಮ್ಮ ಜಿಲ್ಲೆ ಯಾವುದಾಗಿರುತ್ತೆ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಅದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದರಲ್ಲಿ ತಾಲೂಕನ್ನು ಹಾಕೋಬೇಕಾಗುತ್ತೆ. ತಾಲೂಕನ್ನು ಹಾಕೊಂಡ ನಂತರ ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಬರುತ್ತೆ ಅಂತ ಎ ಟು ಜೆಡ್ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತಪ್ಪದೆ ದಯವಿಟ್ಟು ಕೊನೆವರೆಗೆ ನೋಡ್ರಿ ಅಂತ ಇವತ್ತಿನ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ತಾಲೂಕು ಜಿಲ್ಲೆ ಮೊದಲನೇದಾಗಿ ಜಿಲ್ಲೆ ಹಾಕೊಂಡ ನಂತರ ಇಲ್ಲಿ ತಾಲೂಕನ್ನ ಹಾಕೊಳ್ಳಿ. ತಾಲೂಕನ್ನ ಹಾಕೊಂಡ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಹೋಬಳಿನ ಹಾಕೊಳ್ಳಿ. ಹೋಬಳಿನ ಹಾಕೊಂಡ ನಂತರ ಇಲ್ಲಿ ನಿಮ್ಮ ಒಂದು ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗ್ರಾಮನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಇದರಲ್ಲಿ ಸರ್ವೆ ನಂಬರನ್ನು ಕ್ಲಿಕ್ ಮಾಡಿ ಸರ್ವೆ ನಂಬರನ್ನು ಹಾಕೊಳ್ಳಿ. ಸರ್ವೆ ನಂಬರ್ ಹಾಕೊಂಡ ನಂತರ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ರೀತಿಯಲ್ಲಿ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಇವಾಗ ಸರ್ವೆ ನಂಬರ್ ಹಾಕೊಂಡ ನಂತರ ಸಿಗ್ತೀನಿ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಬಂದಿರುತ್ತೆ. ಸರ್ವೆ ನಂಬರ್ ಹಾಕೊಳ್ಳಿ. ಹಾಕೊಂಡ ನಂತರ ಯಾವುದೇ ಒಂದು ಕೇಂದ್ರಕ್ಕೆ ಹೋಗೋದೇ ಸ್ವತಃ ನಮ್ಮ ಮೊಬೈಲ್ ಫೋನಿಂದಲೇ ಚೆಕ್ ಮಾಡ್ಕೋದು ಯಾವ ರೀತಿ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬು ನಿಮ್ಮ ಲೈಕು ನಮಗೆ ಅದೇ ಖುಷಿ ತರುತ್ತೆ. ನೀವೇನು ರೊಕ್ಕ ರೂಪಾಯಿ ಏನು ಕಳ್ಕೊಳ್ಳಲ್ಲ, ಒಂದು ಲೈಕು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ಇದು ಸರ್ವೆ ನಂಬರ್ ಹಾಕ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ನಿಮ್ಮ ಸರ್ವೆ ನಂಬರಲ್ಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬೆಳೆ ಸಮೀಕ್ಷೆ ಯಾರದೆಲ್ಲ ಬೆಳೆ ಸಮೀಕ್ಷೆ ಆಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಬೋದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಯಾರ ಹೆಸರಿನ ಅವ್ರದ್ದು ನೋಡ್ಬೇಕು ಅನ್ಕೊಂಡಿದ್ರೆ ಆ ಹೆಸರಿನ ಮೇಲೆ ಟಿಕ್ ಮಾರ್ಕ್ ಹಾಕಿ, ಟಿಕ್ ಟಿಕ್ ಮಾರ್ಕ್ ಹಾಕಿದ ನಂತರ ಕೆಳಗಡೆ ಇಳಿಸಿ, ಕೆಳಗಡೆ ಇಳಿಸಿದ ನಂತರ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಎಲ್ಲ ನಿಮ್ಮ ಊರು ವಾರ್ಡು ಎಲ್ಲ ತೋರಿಸ್ತಾ ಇರುತ್ತೆ, ಪಂಚಾಯಿತಿ ಎಲ್ಲ ತೋರಿಸ್ತಾ ಇರುತ್ತೆ. ಅಪ್ರೂವ್ ಅಂತ ಬಂದಿದೆ, ಅಪ್ರೂವ್ ಅಂತಲೇ ಬರಬೇಕಾಗುತ್ತೆ, ರಿಜೆಕ್ಟೆಡ್ ಅಂತ ಬರಬಾರ್ದು. ಇಲ್ಲಿ ಅಪ್ರೂವ್ ಆಗಿದೆ ಇದು. ನಾನು ನೋಡ್ಬೋದು ಸ್ನೇಹಿತರೆ, ಯಾವ ಬೆಳೆ ಅಪ್ ಮಾಡಿದ್ದಾರೆ ಸಮೀಕ್ಷೆ ಅಂತ ನಾನು ಇವಾಗ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣ ನೋಡ್ಬೋದು ಸ್ನೇಹಿತರೆ, ನಾವು ಲೈವ್ ಪ್ರೂಫ್ ಆಗಿ ಸ್ವತಃ ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ಸ್ವತಃ ನಮ್ಮ ಮೊಬೈಲ್ ಫೋನಿಂದಲೇ ಈಸಿಯಾಗಿ ಚೆಕ್ ಮಾಡ್ಕೋದು ಯಾವ ರೀತಿ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ಕೊನೆವರೆಗೆ ವಿಡಿಯೋ ನೋಡಿದಾರೆ ಅಂಥವ್ರಿಗೆಲ್ಲ thanks. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀಟಾಗಿ ಈ ರೀತಿ ಬಂದಿರುತ್ತೆ, ಯಾವ ಡೇಟಿಗೆ ಯಾವಾಗ ಬಂದು ಸಮೀಕ್ಷೆನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಇಲ್ಲಿ ಎ ಟು ಜೆಡ್ ಇಲ್ಲಿ ಡೇಟ್ ಸಮೇತ ಇರುತ್ತೆ ನೋಡ್ಬೋದು. ಇದೇ ರೀತಿ ಹೆಚ್ಚಿನ ವಿಡಿಯೋ ನೋಡಲು ಬೇರೆ ಸಬ್ಸ್ಕ್ರೈಬ್ ಆಗಿ ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಮಸ್ಕಾರ.